ಅಜಿತ್ ಧೋವಲ್ ಜೊತೆಗೆ ಮೋದಿ ಇವತ್ತು ಮತ್ತೆ ಸಭೆ ಮಾಡ್ತಾರೆ. ವೆರಿ ಇಂಪಾರ್ಟೆಂಟ್ಲಿ, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ಧೋವಲ್ ಅವರ ಜೊತೆಗೆ ಇವತ್ತು ಪ್ರಧಾನಿಯವರ ವೆರಿ ಇಂಪಾರ್ಟೆಂಟ್ ಮೀಟಿಂಗ್. ಕಾರ್ಯಾಚರಣೆ ಹೆಂಗೆ, ಉಗ್ರರಿಗೆ ಕುಮ್ಮಕ್ಕು ಕೊಡ್ತಿರುವಂಥ ಪಾಕಿಸ್ತಾನದ ಸೊಂಟ ಮುರಿಯೋದು ಹೆಂಗೆ, ಬೆನ್ನು ಮೂಳೆ ಮುರಿಬೇಕು ಪಾಕಿಸ್ತಾನಕ್ಕೆ, ಆ ರೀತಿ ಪ್ರಯತ್ನ. ತಡವಾಗ್ತಾ ಇದೆ. ಯಾಕೆ ತಡ ಆಗ್ತಾ ಇದೆ? ಸುಮ್ಮ ಸುಮ್ಮನೆ ತಡ ಆಗ್ತಿಲ್ಲ. ಎಲ್ಲ ಸಾಧಕ ಬಾಧಕಗಳನ್ನು ನೋಡಬೇಕು. ಎಲ್ಲೆಲ್ಲಿ ಯಾವ್ಯಾವ ಕಡೆಯಿಂದ ಪಾಕಿಸ್ತಾನಕ್ಕೆ ಶಸ್ತ್ರ ಸರಬರಾಜಾಗುತ್ತೆ, ಚೀನಾ ಎಷ್ಟರ ಮಟ್ಟಿಗೆ ಸಹಾಯ ಮಾಡ್ಬೋದು, ಅವರು ಸಹಾಯ ಮಾಡಿದ ತಕ್ಷಣ ಇವರು ಎಷ್ಟರ ಮಟ್ಟಿಗೆ ಇವರು ನಮ್ಮ ಕಡೆ ನುಗ್ಗಬಹುದು, ನುಗ್ಗದಂಥ ಸಂದರ್ಭದಲ್ಲಿ ಹೆಂಗೆ ಇವ್ರನ್ನ ಹೆಡೆಮುರಿ ಕಟ್ಟಬಹುದು, ಯಾವ ರೀತಿ ಇವರು ತಲೆ ಎತ್ತದಂಗೆ ಮಾಡಬೇಕು, ಏನು ಎತ್ತ ಎಲ್ಲ ವಿವರಗಳು. ನಾವು ಪಾಕಿಸ್ತಾನದಂಥ ಏನು ಭಿಕಾರಿ ರಾಷ್ಟ್ರನ, ನಮ್ಮದು ದರಿದ್ರ ಮನಸ್ಥಿತಿಯ ರಾಷ್ಟ್ರನ
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ?
ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು.
ಎಕ್ಸ್ಪರ್ಟಾ? ಎಲ್ಲಿ?
Boss Wallah.
Boss Wallah. Be the boss.
ಇರೋ ಅಂಥ ಶಸ್ತ್ರಾಸ್ತ್ರಗಳನ್ನು ಇವರು ಈ ಉಕ್ರೇನ್ ರಷ್ಯಾ ಯುದ್ಧದ ಸಂದರ್ಭದಲ್ಲಿ ಈಗಲೂ ನಡೀತಾ ಇದೆ ಪ್ರಶ್ನೆ ಬೇರೆ. ಉಕ್ರೇನಿಗೆ ಮಾರಿಬಿಟ್ರು ದುಡ್ಡು ಸಿಗುತ್ತೆ ಅಂತ ಉಕ್ರೇನಿಗೆ ಮಾರಿಬಿಟ್ರು. ಈಗ ಇವರ ಹತ್ರ ಅಮ್ಯುನಿಷನ್ ಕೂಡ ಇಲ್ಲ ಅಂತ ಸ್ಥಿತಿ. ಇನ್ನು ಯಾರ್ಯಾರು ನೆರವು ಕೊಡ್ತಾ ಇದ್ದಾರೆ ಉಗ್ರರಿಗೆ, ಅವರ ಗತಿ ಏನಾಗ್ತಾ ಇದೆ ನಾವು ನೋಡ್ತಾ ಇದ್ದೀವಿ. ಮನೆ ಮಠಗಳನ್ನು ಕೆಡವ್ತಾ ಇದ್ದಾರೆ, ಬೀದಿಲಿ ಬಂದು ನಿಲ್ಲಬೇಕು. ಮತ್ತೊಂದಿಬ್ಬರನ್ನ ಹಿಡ್ಕೊಂಡಿದ್ದಾರೆ. ಅವರಿಂದ ನಿನ್ನೆ ಪಿಸ್ತೂಲ್ ಮತ್ತು ಗ್ರೆನೇಡ್ ಜೊತೆಗೆ ಸ್ಫೋಟಕ ವಸ್ತುಗಳನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ. ಇವರು ಉಗ್ರರಿಗೆ ಸಹಾಯ ಮಾಡಿದ್ರು ಅಂತ ಇವ್ರ ಮನೆಯೂ ಕೂಡ ಇವತ್ತೋ ನಾಳೆನೋ ಕೆಡವ್ತಾರೆ. ಇವ್ರನ್ನ ಹೆತ್ತಿರೋ ತಪ್ಪಿಗೆ, ಇವ್ರನ್ನ ಬೆಳೆಸಿರುವಂಥ ತಪ್ಪಿಗೆ ಇವ್ರ ಮನೆಯವರೆಲ್ಲ ಬೀದಿಲಿ ನಿಂತ್ಕೋಬೇಕು. ಅವಾಗಲೇ ಗೊತ್ತಾಗೋದು ಅದರ ಅರಿವಾಗೋದು. ಯಾಕಂದರೆ ಈಗ ಈಗ ನಮ್ಮ ನಮ್ಮ ಸಂತಾನ ಏನೇನು ಮಾಡ್ತಾ ಇದೆ, ಕಡಿದು ಕಟ್ಟೆ ಹಾಕ್ತಾ ಇದೆ ಅನ್ನೋದು ಗೊತ್ತಾಗಬೇಕಲ್ಲ. ಏನು ಸಮಾಜ ಉದ್ಧಾರ ಮಾಡೋದು ಬೇಡ, ದೇಶ ದ್ರೋಹ ಮಾಡಿದಿದ್ರೆ ಸಾಕು, ದುಷ್ಟರ ಜೊತೆ ಕೈ ಜೋಡಿಸಿದ್ರೆ ಸಾಕು, ದೊಡ್ಡ ಕೆಲಸ ಅದು. ಕೂಳು ನೀರು ಹಾಕಕ್ಕೆ ನಾವಿದ್ದೀವಿ ಹೆಂಗಿದ್ರು. ಪಾಕಿಸ್ತಾನವನ್ನು ಈ ಯಾವುದಕ್ಕೂ ಪಾಕಿಸ್ತಾನವನ್ನೇ ನೋಡುವಂಥ ಕಾಶ್ಮೀರದ ಸ್ಥಿತಿ ಹೆಂಗಾಗಿದೆ ಗೊತ್ತಿದೆ ನಿಮಗೆ. ಕೂಳು ನೀರು ನಾವೇ ಹಾಕಬೇಕು. ಎಷ್ಟು ಕೋಟಿ ಹಣ ಹರಿದು ಬರುತ್ತೆ ನೋಡಿ ಆ ಕಡೆಗೆ. ಏನೋ ಒಂದಿಷ್ಟು ಈ ಪ್ರವಾಸೋದ್ಯಮ ಅದು ಇದು ಅಂದ್ಕೊಂಡು ಬದುಕ್ತಾ ಇದ್ರು, ಅದಕ್ಕೂ ಈಗ ಮಣ್ಣು ಬಿತ್ತು. ಉಗ್ರರ ಸಹಾಯಕರುಗಳಾಗಿ ಇವರಿಬ್ಬರು ಕೆಲಸ ಮಾಡ್ತಾಯಿದ್ರು. ಇವರಿಬ್ಬರನ್ನೂ ಕೂಡ ಅರೆಸ್ಟ್ ಮಾಡಲಾಗಿದೆ. ಇನ್ನು ಚೆನಾಬ್ ನದಿಯ ನೀರನ್ನು ಸ್ಟಾಪ್ ಮಾಡಲಾಗಿದೆ. ಜುಳುಜುಳು ಹರಿತಿದ್ದಂಥ ನದಿ ಒಣಕ್ಕಂಡೋಗಿರೋ ರೀತಿಯಲ್ಲಿ ನಿಂತಿದೆ. ಡ್ಯಾಮ್ಗಳ ನೀರು ಬಂದಾಗಿದೆ, ಚೆನಾಬ್ ನದಿ ಬರಿದಾಗಿದೆ. ನೋಡಿ, ನಾನು ನಿನ್ನೆ ಹೇಳ್ತಾ ಇದ್ದೆ, ಚೆನಾಬ್ ಅದಕ್ಕೊಂದು ಬಹಳ ದೊಡ್ಡ ಇತಿಹಾಸ ಇದೆ ಅದಕ್ಕೆ. ಅದನ್ನು ಋಗ್ವೇದದಲ್ಲಿ ಅಸಿಕ್ನಿ ಅಂತ ಕರೆದಿದ್ದಾರೆ ಆ ನದಿಗೆ, ಅಸಿಕ್ನಿ. ಆ ನೀರನ್ನು ಈಗ ಬಂದ್ ಮಾಡಲಾಗಿದೆ, ಬಂದ್. ಇನ್ನೊಂದು ಈ ನದಿಗಿರುವಂಥ ಹೆಸರು ಚಂದ್ರಭಾಗ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ, ಚಂದ್ರ ಮತ್ತು ಭಾಗ ಎರಡು ನದಿಗಳು ಬಂದು ಕೂಡ್ತವೆ. ಆ ನದಿಗಳು ಉಗಮನೂ ಕೂಡ ಭಾಳ ಅದ್ಭುತವಾಗಿದೆ. ಒಂದು ಕಡೆಗೆ ಏನು ಅಂದರೆ ಚಂದ್ರ ತಾಲಾಬ್ ಅನ್ನೋ ಒಂದು ಕಡೆಗೆ ಚಂದ್ರ ನದಿ ಹುಟ್ಟುತ್ತೆ, ಭಾಗಾ ನದಿ ಸೂರ್ಯ ತಲಾಬ್ ಅನ್ನುವಂಥ ಸರೋವರದಲ್ಲಿ ಈ ಈ ನದಿ ಹುಟ್ಟುತ್ತೆ. ಅದಕ್ಕೆ ಅದಕ್ಕೆ ಎರಡೂ ನದಿಗಳ ಸಂಗಮ ಇದು. ಎರಡೂ ನದಿಗಳು ಸೇರ್ಕೊಂಡು ಹರಿತವೆ, ಅದಕ್ಕೆ ಚಂದ್ರಭಾಗ ಅಂತ ಕರೀತಾರೆ. ನಂತರ ಅದು ಬೇರೆ ಬೇರೆ ಹೆಸರುಗಳಿಂದ ಕರೀತಾ ಇದೆ, ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ. ಎಂಥ ಸ್ಥಿತಿ ಅಂದರೆ ನೋಡಿ, ಹಿಂದೆ ಹರಿತಿದ್ದಂಥ ನೀರು ಈಗ ನೋಡಿ, ಈಗಿನ ಸ್ಥಿತಿ ನೋಡಿ ಹೆಂಗಿದೆ ಅಂತ. ಡ್ಯಾಮ್ ಗೇಟ್ಗಳು ಬಂದಾಗಿವೆ. ಚೆನಾಬ್ ನದಿಯ ನೀರು ಖಾಲಿ ಖಾಲಿ ಹೊಡಿತಾ ಇದೆ. ಎಷ್ಟು ವರ್ಷಗಳಾಗಿತ್ತೋ ಈ ರೀತಿ ಕಾಣದನೆ. ಇನ್ನು ಪಾಕಿಸ್ತಾನ ವಿಶ್ವಸಂಸ್ಥೆಯ ಮೊರೆ ಹೋಗಿರುವಂಥದ್ದು ಗೊತ್ತಿರುವಂಥ ಸಂಗತಿ. ದಯವಿಟ್ಟು ನಮ್ಮನ್ನು ರಕ್ಷಣೆ ಮಾಡಿ ಅಂತ ಮೊನ್ನೆಯಿಂದ ಅದು ಕೂಗು ಹಾಕ್ತಾ ಇದೆ. ಇನ್ನು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿನಲ್ಲಿ ಪಾಕಿಗೆ ಮನ್ನಣೆ ಸಿಕ್ಕಿಲ್ಲ. ಗುಟರಸ್ ಗುಡುಗಿದ್ದಾರೆ, ನಿಮಗೇನು ಬೇರೆ ಕೆಲಸ ಇಲ್ವಾ, ಈ ರೀತಿ ಭಯೋತ್ಪಾದಕರನ್ನು ನೀವು ಬೆಳೆಸ್ತಾ ಇದ್ದೀರಲ್ಲ, ನಿಮಗೇನಾದರೂ ಮೂರು ಕಾಸಿನ ಜವಾಬ್ದಾರಿ ಇಲ್ವಾ ಅಂತ ಉಗಿದಿದ್ದಾರೆ. ಅದಕ್ಕೆ ಮಂಗಳಾರತಿ ಎತ್ತಿದ್ದಾರೆ. ಪಾಕಿಸ್ತಾನ ಹೇಳ್ತಾ ಇದೆ, ಉಗ್ರರ ದಾಳಿನಲ್ಲಿ ನನ್ನ ಪಾತ್ರ ಏನೂ ಇಲ್ಲ, ಭಾರತ ಬೇಕು ಅಂತಲೇ ನನ್ನ ಹೆಸರು ಬಳಸ್ತಾ ಇದೆ. ಆದರೆ ವಿಶ್ವಸಂಸ್ಥೆ ವಾರ್ನಿಂಗ್ ಮಾಡಿದೆ, ಇದೇ ರೀತಿ ಆದರೆ ಮುಂದಿನ ದಿನಗಳಲ್ಲಿ ನೀವು ಕಷ್ಟ ಎದುರಿಸ್ತೀರಿ ಅಂತ ಕೂಡ ವಿಶ್ವಸಂಸ್ಥೆ ಹೇಳಿದೆ. ಇವರು ಹೆಂಗೆ ಉತ್ತರ ಕೊಡ್ತಾರೆ ಅಂತ ಬಬ್ಬಾ, ಯಾರಿಗೆ ಜವಾಬ್ದಾರಿ ಇರಲ್ವಲ್ಲ ಅವ್ರು ಮಾತ್ರ ಜಗಳ ಕಾಯ್ತಾ ಕೂತ್ಕೋತಾರೆ ನೋಡಿ. ಯಾರಿಗೆ ತಾನು ತನ್ನ ದೇಶ, ತನ್ನ ದೇಶದ ಪ್ರಜೆಗಳು, ಮುಂದಿನ ಭವಿಷ್ಯ ಅದರ ಬಗ್ಗೆ ಚಿಂತೆ ಇರಲ್ವಲ್ಲ, ಚಿಂತನೆ ಇರಲ್ವಲ್ಲ, ಅಂಥವ್ರು ಮಾತ್ರ ಈ ರೀತಿ ಭಯೋತ್ಪಾದಕರನ್ನು ಬೆಳೆಸ್ತಾರೆ. ಭಯೋತ್ಪಾದಕರ ತವರು ಮನೆ ಪಾಕಿಸ್ತಾನ. ಅವ್ರಿಗೊಂದು ಇಲ್ಲ ಸಲ್ಲದಿನೆಲ್ಲ ತಲೆಗೆ ತುರುಕು ಬಿಡ್ತಾರೆ. ನೀವು ಧರ್ಮಯುದ್ಧ ಮಾಡ್ತಾ ಇದ್ದೀರಿ, ಕೊಲ್ಲೋದೊಂದು ಧರ್ಮ ಏನ್ರಿ? ಕೊಲ್ಲೋದೊಂದು ಧರ್ಮನ?
ಕೊಂದರೆ ಯಾವನಾದರೂ ಸ್ವರ್ಗ ಕಾಣಕ್ಕೆ ಸಾಧ್ಯನಾ? ಇಲ್ಲಿ ಕೊಲ್ಲಬೇಕಂತೆ ಅಮಾಯಕರನ್ನ, ಸ್ವರ್ಗಕ್ಕೆ ಹೋಗ್ಬೇಕಂತೆ, ಅಲ್ಲಿ ಎಪ್ಪತ್ತೆರಡು ಜನ ಸುಂದರಿಯರು ನರ್ತನ ಮಾಡ್ತಿರ್ತಾರಂತೆ, ಇವರು ದರಿದ್ರ ಮುಸುಡಿಗಳಿಗೆ ಮುತ್ಕೊಟ್ಟು ಕರ್ಕತ್ತಾರಂತೆ. ಇಂಥವನ್ನ ತಲೆಗೆ ತುಂಬಿ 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 ಹಾಳು ಮಾಡ್ತಾ ಇದ್ದಾರೆ ಯುವಕರನ್ನ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿನಲ್ಲಿ ಬೆಂಡೆತ್ತಲಾಗಿದೆ. ನಿಮಗೇನು ಮಾನ ಮರ್ಯಾದೆ ಅಲ್ವಾ ಅಂತ ಕೇಳಿದ್ದಾರೆ, ನಿಮಗೆ ನಾಚಿಕೆ ಅಲ್ವಾ ಅಂತ ಕೇಳಿದ್ದಾರೆ. ನಿಮಗೆ ಇಂಥವನ್ನೆಲ್ಲ ಮಾಡ್ತಾ ಇದ್ದೀರಲ್ಲ, ಈ ರೀತಿ ಬೆಳೆಸ್ತಿರಲ್ಲ, ಮುಂದೇನು ನಿಮ್ಮ ದೇಶದ ಭವಿಷ್ಯ ಅಂತ ಕೇಳಿದ್ದಾರೆ. ಏನು ಭವಿಷ್ಯ? ಅವನು ಯಾರು ಪ್ರೆಸೆಂಟ್ ಮಾಡ್ತಿರ್ತಾನಲ್ಲ ಅವನ ಭವಿಷ್ಯನೇ ಏನು ಅಂತ ಗೊತ್ತಿರಲ್ಲ, ಇನ್ನು ಇದನ್ನೇನು ಭವಿಷ್ಯದ ಕತೆ ಹೇಳುತ್ತೆ? ಇದು ದರಿದ್ರ ಪಾಕಿಸ್ತಾನದ ಪಾಕಿಸ್ತಾನದ ಸ್ಥಿತಿ.